ದೇವರ ಪೂಜೆಗೆ ಹೆಚ್ಚು ಬಳಕೆಯಾಗುವ ಈ ಹೂವು ಹಿಂದೂ ದೇವಾದಿ ದೇವತೆಗಳ ಮೆಚ್ಚಿನ ಹೂವಾಗಿದೆ. ಇದು ನಿಮ್ಮ ಮನೆಯಲ್ಲಿ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತೆ. ಗಾಢ ಹಳದಿ ಹಾಗೂ ಕಿತ್ತಳೆ ಬಣ್ಣದಲ್ಲಿ ದೊರೆಯುವ ಆಕರ್ಷಕ ಹೂವಾದ ಚೆಂಡು ಹೂವು ಹೆಚ್ಚಾಗಿ ಹಬ್ಬ ಹರಿದಿನಗಳು, ಪೂಜೆ ಪುನಸ್ಕಾರಗಳ ಸಮಯದಲ್ಲಿ ವ್ಯಾಪಕವಾಗಿ ಬಳಕೆಯಲ್ಲಿದೆ. ದೇವರ ಪೂಜೆಗೆ ಹೆಚ್ಚು ಬಳಕೆಯಾಗುವ ಈ ಹೂವು ಹಿಂದೂ ದೇವಾದಿ ದೇವತೆಗಳ ಮೆಚ್ಚಿನ ಹೂವಾಗಿ ಕೂಡ ಸ್ಥಾನ ಪಡೆದುಕೊಂಡಿದೆ. ಚೆಂಡು ಹೂವು ಅಥವಾ ಗೇಂದಾ ಫೂಲ್ ಎಂದು ಕರೆಯಿಸಿಕೊಳ್ಳುವ ಈ ಹೂವು ತನ್ನ ಸುಗಂಧಕ್ಕೂ ಹೆಸರುವಾಸಿಯಾಗಿದೆ. ದೈವಿಕ ಹೂವುಗಳನ್ನು ಮನೆಯಲ್ಲಿ ಇಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಹೆಚ್ಚಾಗುತ್ತದೆ ಮತ್ತು ಮನೆಗೆ ದೈವತ್ವವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ದೇವತೆಗಳ ಆಶೀರ್ವಾದದಿಂದ ಪ್ರತಿಯೊಬ್ಬರೂ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯೊಂದಿಗೆ ಆರೋಗ್ಯಕರ ಮತ್ತು ಸಂತೋಷವಾಗಿರಬಹುದು ಎಂದು ನಂಬಲಾಗಿದೆ. ಈ ಹೂವನ್ನು ಪೂಜಾ ಕೋಣೆಯಲ್ಲಿ ಇಟ್ಟರೆ ಅದು ದೇವರನ್ನು ಸಂಮೋಹನಗೊಳಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ರಾತ್ರಿಯಲ್ಲಿ ಅರಳುವ ಮತ್ತು ಬೆಳಿಗ್ಗೆ ಒಣಗುವ ಹವಳದ ಹೂವು ರಾತ್ರಿಯಿಡೀ ಒಳ್ಳೆಯ ಆಲೋಚನೆಗಳನ್ನು ಹರಡುತ್ತದೆ. ಹವಳದ ಹೂವು ಸೋಂಕನ್ನು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂಬುದು ಗಮನಾರ್ಹವಾಗಿದೆ. ನಂತರ ಪಾರಿಜಾತ ಹೂವು, ಇದನ್ನು ದೇವಲೋಕತು ಮಲರ್ ಎಂದು ಕರೆಯಲಾಗುತ್ತದೆ. ಪಾರಿಜಾತ ಹೂವನ್ನು ವಿಷ್ಣುವಿನ ನೆಚ್ಚಿನ ಹೂವು ಎಂದು ಪರಿಗಣಿಸಲಾಗಿದೆ. ಅದನ್ನು ಮನೆಯಲ್ಲಿ ಇಡುವುದರಿಂದ ಹೆಚ್ಚಿನ ಸಂಪತ್ತು ಬರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಮನೋರಂಜಿತಂ ಹೂವು, ಈ ಹೂವನ್ನು ವ್ಯಾಪಾರದ ಸ್ಥಳದಲ್ಲಿ ಇಡುವುದರಿಂದ ವ್ಯವಹಾರದಲ್ಲಿ ಉತ್ತಮ ಲಾಭ ಮತ್ತು ಪ್ರಗತಿಯನ್ನು ತರುತ್ತದೆ. ಈ ಹೂವಿನಿಂದ ಸಾಲದ ಸಮಸ್ಯೆ ಬಗೆಹರಿಯಲಿದೆ. ಇದು ಅಗೋಚರ ಶತ್ರುಗಳನ್ನು ಸಹ ನಾಶಪಡಿಸುತ್ತದೆ. ಈ ಹೂವನ್ನು ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಆರೋಗ್ಯ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಶೆನ್ಬಾಗಂ ಹೂವು, ಶುಕ್ರನ ಅಂಶವಾದ ಶೆನ್ಬಾಗ ಹೂವನ್ನು ನೀವು ಮನೆಯಲ್ಲಿ ಇಟ್ಟರೆ ನೀವು ಆರಾಮದಾಯಕ ಜೀವನವನ್ನು ಪಡೆಯುತ್ತೀರಿ. ಅದೃಷ್ಟವಿದ್ದರೆ ಮಾತ್ರ ಈ ಸಸ್ಯವು ಮನೆಯಲ್ಲಿ ಬೆಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಶುಕ್ರವಾರದಂದು ಈ ಹೂವನ್ನು ಮಹಾಲಕ್ಷ್ಮೀ ದೇವಿಗೆ ಪೂಜಿಸಿದರೆ ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ಪಡೆಯುತ್ತಾರೆ ಎಂದು ನಮ್ಮ ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಬ್ರಹ್ಮಕಮಲಂ ಹೂವು, ಬ್ರಹ್ಮದೇವರು ಬ್ರಹ್ಮಕಮಲಂ ಹೂವಿನ ಮೇಲೆ ತಪಸ್ಸು ಮಾಡುತ್ತಿದ್ದಾನೆ ಎಂದು ಹೇಳಲಾಗುತ್ತದೆ. ಇದನ್ನು ಬ್ರಹ್ಮನ ಒಂದು ಅಂಶ ಮತ್ತು ಮತ್ತೊಂದು ರೂಪವೆಂದು ಪರಿಗಣಿಸಲಾಗಿದೆ ಮತ್ತು ಈ ಹೂವಿನಿಂದ ದೇವರನ್ನು ಪೂಜಿಸಿದರೆ ಎಲ್ಲಾ ವರಗಳನ್ನು ಪಡೆಯಲಾಗುತ್ತದೆ. ಇನ್ನು ಈ ಹೂವಿನ ಗಿಡವನ್ನು ಮನೆಯಲ್ಲಿ ಬೆಳೆಸಿದರೆ ನಿಮ್ಮ ಎಲ್ಲ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ ಎಂದು ಹೇಳಲಾಗುತ್ತದೆ. ಕೃಷ್ಣ ಕಮಲಂ ಹೂವು, ಈ ಸಸ್ಯವನ್ನು ಬೆಳೆಸುವುದು ಕೃಷ್ಣನನ್ನು ಸ್ವತಃ ಬೆಳೆಸುವುದಕ್ಕೆ ಸಮನೆಂದು ಹೇಳಲಾಗುತ್ತದೆ. ಅದೃಷ್ಟದ ಕೃಷ್ಣ ಕಮಲಂ ಹೂವನ್ನು ಕೃಷ್ಣನ ಒಂದು ಅಂಶವೆಂದು ಪರಿಗಣಿಸಲಾಗಿದೆ. ಈ ಹೂವನ್ನು ಬೆಳೆಸುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ದುಷ್ಟ ಶಕ್ತಿಗಳು ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಪ್ರಕೃತಿಗೆ ಬಹಳ ವಿಶೇಷವಾದ ಪ್ರಾಮುಖ್ಯತೆ ನೀಡುತ್ತದೆ. ಈ ಕಾರಣಕ್ಕಾಗಿಯೇ ನೀರು, ಹೂವು, ಎಲೆ, ಪ್ರಾಣಿ, ಪಕ್ಷಿಗಳನ್ನು ಪೂಜಿಸಲಾಗುತ್ತದೆ. ಜ್ಯೋತಿಷ್ಯದಲ್ಲಿಯೂ ಅವುಗಳ ಮಹತ್ವವನ್ನು ಹೇಳಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ಕೆಲವು ಹೂವುಗಳು ಕೆಲವು ದೇವರಿಗೆ ವಿಶೇಷವಾಗಿ ಅರ್ಪಿತವಾಗಿದೆ. ಈ ಹೂವುಗಳಿಂದ ದೇವರ ಆಶೀರ್ವಾದ ಜೊತೆಗೆ ಅನೇಕ ಸಮಸ್ಯೆಗಳಿಗೂ ಪರಿಹಾರವನ್ನು ಪಡೆಯಬಹುದು.
ಈ ಹೂವುಗಳು ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯ ತೊಂದರೆಗಳವರೆಗೆ ಎಲ್ಲದಕ್ಕೂ ಪರಿಹಾರ ನೀಡುತ್ತದೆ.